ಕಿಲ್ಲರ್ ಬಿಎಂಟಿಸಿಗೆ ಮತ್ತೊಂದು ಬಲಿ. ಬೈಕ್ಗೆ ಬಸ್ ಟಚ್ ಆಗಿ ಶಾಲಾ ಬಾಲಕಿ ದುರ್ಮರಣ. ಅಮ್ಮನ ಕಣ್ಣೆದುರೇ ಜೀವ ಬಲಿ ಪಡೆದ ಬಿಎಂಟಿಸಿ. ಗಾಡಿಯಲ್ಲಿ ಅಮ್ಮನ ಜೊತೆ ಆಯಾಗಿ ಕುಳಿತು ಹೋಗ್ತಿರುವ ಮಕ್ಕಳ ಹಿಂದೆ ಬರ್ತಿರೋ ಬಿಎಂಟಿಸಿ ಬಸ್ ನಮ್ಮ ಮಗುವನ್ನ ಬಲಿ ಪಡೆಯುತ್ತೆ ಅನ್ನೋ ಸಣ್ಣ ಕುರುಹು ಕೂಡ ಇರಲಿಲ್ಲ. ಈ ಸೀನ್ ನೋಡಿದ್ರೆ ಎಂತವರ ಎದೆ ಕೂಡ ಚೆಲ್ಲೆನ್ನುತ್ತೆ. ಅಬ್ಬಬ್ಬಾ, ಗಾಡಿಗೆ ಬಸ್ ಟಚ್ ಆಗಿ ಮಗುವೊಂದು ಮೃತಪಟ್ಟಿದೆ. ಈ ಫೋಟೋದಲ್ಲಿ ಕಾಣಿಸ್ತಿದೆಯಲ್ಲ, ಆ ಒಂದು ಬಾಲಕಿ ಹೆಸರು ತನ್ವಿ ಕೃಷ್ಣ, ಮಾರುತಿ ನಗರದ ನಿವಾಸಿ. ಖಾಸಗಿ ಶಾಲೆಯಲ್ಲಿ 5ನೇ ಕ್ಲಾಸ್ ಕೂಡ ಓದ್ತಾ ಇದ್ಲು. ಪ್ರತಿದಿನ ಅಮ್ಮನ ಜೊತೆಯಲ್ಲೇ ಗಾಡಿಯಲ್ಲಿ ಶಾಲೆಗೆ ಹೋಗ್ತಾ ಇದ್ಲು. ಇಂದು ಕೂಡ ಎಂದಿನಂತೆ ಬೆಳಗ್ಗೆ ಶಾಲೆಗೆ ಹೋಗುವಾಗ ಕೋಗಿಲು ಕ್ರಾಸ್ ಬಳಿಯ ಪೆಟ್ರೋಲ್ ಬಂಕ್ ಬಳಿ ಹಿಂದಿನಿಂದ ಬಂದ ಬಿಎಂಟಿಸಿ ಬಸ್ ಗಾಡಿಗೆ ಟಚ್ ಮಾಡಿದೆ. ಇದರಿಂದ ನಿಯಂತ್ರಣ ಕಳೆದುಕೊಂಡು ಕೆಳಗೆ ಬಿದ್ದಿದ್ದಾರೆ. ಆಗ ಬಸ್ ಹಿಂಬದಿಯ ಚಕ್ರ ತಲೆಯ ಮೇಲೆ ಹರಿದು ಸ್ಥಳದಲ್ಲೇ ತನ್ವಿ ಅಸುನೀಗಿದ್ದಾಳೆ. ಇನ್ನು ಗಾಡಿಯಲ್ಲಿದ್ದ ತಾಯಿ ಸಹೋದರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಇದನ್ನ ಗಮನಿಸಿದ ಸ್ಥಳೀಯರು ಸಹಾಯಕ್ಕೆ ಬಂದಿದ್ದಾರೆ. ತಾಯಿ ಹರ್ಷಿತಾ ಪ್ರತಿದಿನ ಕೂಡ ಮಕ್ಕಳನ್ನ ಶಾಲೆಗೆ ಇದೇ ರಸ್ತೆಯಲ್ಲಿ ಕರ್ಕೊಂಡು ಹೋಗ್ತಿದ್ರಂತೆ. ಇನ್ನು ರಸ್ತೆಯಲ್ಲಿ ಕಾಮಗಾರಿ ನಡೀತಿದ್ದು ವಾಹನ ಸಂಚಾರಕ್ಕೆ ಕೂಡ ತೊಂದರೆ ಆಗ್ತಿತ್ತಂತೆ. ಮಕ್ಕಳ ಸಾವನ್ನ ಕಣ್ಣಾರ ಕಂಡ ತಾಯಿ ತಂಗಿಯ ಗೋಳಾಟ ಮುಗಿಲು ಮುಟ್ಟಿದೆ. ಮರಣೋತ್ತರ ಪರೀಕ್ಷೆಗಾಗಿ ಯಲಹಂಕ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಿದ್ದು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಏನೇ ಹೇಳಿ ಬಿಎಂಟಿಸಿ ಡ್ರೈವರ್ಗಳು ಜನರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸೋದಿಲ್ಲ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ.